ಕತ್ರಿಗುಪ್ಪೆ ನಿವಾಸದಲ್ಲಿ ನಡೆದ ಕಳ್ಳತನ ಪತ್ತೆ, ₹25 ಲಕ್ಷ ಮೌಲ್ಯದ ವಸ್ತುಗಳು ವಶಕ್ಕೆ. ದಿನಾಂಕ 23/5/2025ರಂದು ಕತ್ರಿಗುಪ್ಪೆ ಬನಶಂಕರಿ 3ನೇ ಹಂತದ ನಿವಾಸಿಯಿಂದ ಮನೆ ಕಳ್ಳತನದ ಕುರಿತು ಚೆನ್ನಮ್ಮಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಮನೆಯವರು 21/5/2025ರಂದು ಚಿಕ್ಕಮಗಳೂರಿಗೆ ಹೋಗಿದ್ದು, 22/5/2025ರ ತಡರಾತ್ರಿ ವಾಪಸ್ಸಾದಾಗ ₹24 ಲಕ್ಷ ನಗದು, 175 ಗ್ರಾಂ ಚಿನ್ನಾಭರಣ ಮತ್ತು 1.5 ಕೆಜಿ ಬೆಳ್ಳಿಯ ನಾಣ್ಯಗಳು ಕಳುವಾಗಿರುವುದು ತಿಳಿದು ಬಂದಿದೆ. ಪೊಲೀಸರು ತನಿಖೆ ಕೈಗೊಂಡು 28/5/2025ರಂದು ಇಬ್ಬರು ಶಂಕಿತರನ್ನ ವಶಕ್ಕೆ ಪಡೆದು ಅವರಿಂದ ಕೃತ್ಯಕ್ಕೆ ಸಂಬಂಧಿಸಿದ ಮಾಹಿತಿಯನ್ನ ಪಡೆದರು. 2/6/2025ರಂದು 4 ಲಕ್ಷ ನಗದು, ಚಿನ್ನಾಭರಣ, ಬೆಳ್ಳಿಯ ನಾಣ್ಯಗಳು, ಕೃತ್ಯಕ್ಕೆ ಬಳಸಿದ ಎರಡು ರಾಡ್ ಹಾಗೂ ದ್ವಿಚಕ್ರ ವಾಹನವನ್ನ ವಶಪಡಿಸಿಕೊಳ್ಳಲಾಯಿತು. ಮೂರನೇ ಆರೋಪಿ 9/6/2025ರಂದು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದ್ದು, 12/6/2025ರಂದು 5 ಲಕ್ಷ ನಗದು ವಶಪಡಿಸಿಕೊಳ್ಳಲಾಯಿತು.
ಚೆನ್ನಮ್ಮ ಕಟ್ಟು ಸ್ಟೇಷನ್, ಪೊಲೀಸ್ ಸ್ಟೇಷನ್ ಅವರು ಒಳ್ಳೆ ಕೆಲಸ ಮಾಡಿ, ಇದು ಕಳೆದ 21ನೇ ತಾರೀಕು, ಅಂದರೆ ಮೇ 21ನೇ ತಾರೀಕು, 22ನೇ ತಾರೀಕು ಮಧ್ಯದಲ್ಲಿ ರಿಪೋರ್ಟ್ ಆಗಿತ್ತು. ತಕ್ಷಣ ಕೆಲವು ಟೆಕ್ನಿಕಲ್ ಆಧಾರದ ಮೇಲೆ ಅವರು ನಮ್ಮ ಟೀಮ್ ಅವರು ಸಬ್ ಡಿವಿಷನ್ DCP, ACP ಮತ್ತು ಇನ್ಸ್ಪೆಕ್ಟರ್ಸ್ ಸೇರಿ ಇದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅಂದಾಜು 37 ಲಕ್ಷದು ಕ್ಯಾಶ್ ಮತ್ತು ಗೋಲ್ಡ್ ಮತ್ತು ಇನ್ನಿತರ ಸಿಲ್ವರ್ ಐಟಮ್ಸ್ ಹೋಗಿತ್ತು. ಈಗ ನಮಗೆ ನಮ್ಮ ಪೊಲೀಸ್ ಅವರು 25 ಲಕ್ಷದ ಅಂದಾಜು ರಿಕವರಿ ಮಾಡಿದ್ದಾರೆ. ಇದು ಒಳ್ಳೆ ರಿಕವರಿ ಇದೆ. ಇದರಲ್ಲಿ ಕ್ಯಾಶ್ ಮತ್ತು ಗೋಲ್ಡ್ ಎಲ್ಲ ಸೇರಿ. ಮತ್ತು ಮೂರು ಜನ ಆರೋಪಿಗೆ ನಾವು ಹಿಡಿದಿದ್ದೀವಿ. ಈ ಮೂರು ಜನ ಆರೋಪಿ, ಇನ್ನೊಬ್ಬ ಆರೋಪಿ ಅವರು ಇದ್ದಾರೆ, ಅಬ್ಸ್ಕೊಂಡಿದ್ದಾರೆ, ಹೆಸರು ಗೊತ್ತಾಗಿದೆ. ಅವ್ರಿಗೆ ಕೂಡ ನಾವು ಪತ್ತೆ ಮಾಡ್ತೀವಿ, ಹಿಡಿತೀವಿ. ಈ ಮೂರು ಜನ ಅವರು ಹೇಳಿಕೆ ಪ್ರಕಾರ ಸಾಕಷ್ಟು ಐಟಮ್ಸ್ ಅವ್ರ ಹತ್ರ ಕೂಡ ಇದೆ. ಇದರಲ್ಲಿ ನಾವು ಡೀಟೇಲ್ಸ್ ಕೇಸಸ್ ಅವ್ರದ್ದು ತೆಗೆದಿದ್ದೀವಿ, ಎಲ್ಲೆಲ್ಲಿ ಅವರು ಶಾಮೀಲಾಗಿದ್ದರು, ಹಳೆ ಆಫೆನ್ಸ್ ಏನಿದೆ. ಸೊ ಮುಂದಿನ ಮುಂದಿನ ದಿವಸದಲ್ಲಿ ಅವ್ರ ಬಗ್ಗೆ ಯಾಕೆ ಸರಿಯಾಗಿ ಅವ್ರದ್ದು ಆ್ಯಕ್ಟಿವಿಟೀಸ್ ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗಿಲ್ಲ, ಅದ್ರ ಬಗ್ಗೆ ಕೂಡ ಚಿಂತನೆ ಮಾಡ್ತೀವಿ. ಪ್ಲಸ್ ಮುಂದೆ ಈ ಥರ ಆಗಬಾರ್ದು ಅಂತ ನೋಡ್ಕೊಳ್ತೀವಿ. ಸೊ ಸದ್ಯಕ್ಕೆ ಇದರಲ್ಲಿ ಮೂರು ಜನ ಆರೋಪಿ ಅವ್ರಿಗೆ ನಾವು
ಒಟ್ಟು 9 ಲಕ್ಷ ನಗದು, 175 ಗ್ರಾಂ ಚಿನ್ನಾಭರಣ, 1.5 ಕೆಜಿ ಬೆಳ್ಳಿಯ ನಾಣ್ಯಗಳು ಮತ್ತು ಕೃತ್ಯಕ್ಕೆ ಬಳಸಿದ ಸಾಧನಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಪ್ರಕರಣದ ಒಟ್ಟು ಮೌಲ್ಯ 25 ಲಕ್ಷ. ಈ ಪ್ರಕರಣದ ತನಿಖೆ ಮೂಲಕ ಇನ್ನೂ ಎರಡು ಕಳ್ಳತನ ಪ್ರಕರಣಗಳು ಪತ್ತೆಯಾಗಿವೆ. ಮುಂದಿನ ತನಿಖೆ ಪ್ರಗತಿಯಲ್ಲಿದೆ. ಈ ಕಾರ್ಯಾಚರಣೆ ದಕ್ಷಿಣ ವಿಭಾಗದ ಉಪ ಪೊಲೀಸ್ ಆಯುಕ್ತ ಶ್ರೀ ಲೋಕೇಶ್ ಬಿ ಜಗ್ಲಾ ಸರ್ IPS ಅವರ ಮಾರ್ಗದರ್ಶನದಲ್ಲಿ ವಿವಿಪುರಂ ಉಪವಿಭಾಗದ ಎಸಿಪಿ ಶ್ರೀ ಶಾಮೀದ್ ಪಾಷಾ ಹಾಗೂ ಚೆನ್ನಮ್ಮಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಸಿ ಗಿರೀಶ್ ನಾಯ್ಕ ನೇತೃತ್ವದ ತಂಡದಿಂದ ಯಶಸ್ವಿಯಾಗಿ ನಿರ್ವಹಿಸಲಾಯಿತು.
ವರದಿ ಆಂಟೋನಿ.